ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಬೆಲೆ ಏರಿಕೆ ವಿಚಾರ ಸಖತ್ ಸದ್ದು ಮಾಡುತ್ತಿದೆ. ರಾಜ್ಯ ಸರ್ಕಾರದಿಂದ ಈಗಾಗಲೇ ಬಸ್ ಟಿಕೆಟ್, ಮೆಟ್ರೋ, ಹಾಲಿನ ದರ, ನೀರಿನ ದರ ಹೆಚ್ಚಾಗಿದೆ. ಇದೀಗ ಬೆಲೆ ಏರಿಕೆ ಬಿಸಿ ಬಿಯರ್ ಪ್ರಿಯರಿಗೂ ತಟ್ಟಿದೆ. ಈ ಆರ್ಥಿಕ ವರ್ಷದ ಮೊದಲ ಒಂಬತ್ತು ತಿಂಗಳಿನಲ್ಲಿ ಅಬಕಾರಿಯಿಂದ ನಿರೀಕ್ಷಿತ ಆದಾಯ ಬಾರದ ಹಿನ್ನೆಲೆಯಲ್ಲಿ ಬಜೆಟ್ಗೆ ಮುನ್ನವೇ ಬಿಯರ್ ದರ ಏರಿಕೆ ಮಾಡಿದೆ. ಪ್ರತಿ ಬಿಯರ್ ಬಾಟಲಿಗೆ ಕನಿಷ್ಠ ಹತ್ತರಿಂದ ಐವತ್ತು ರೂಪಾಯಿಗಳವರೆಗೆ ದರ ಹೆಚ್ಚಲಿದೆ. ಲ್ಯಾಗರ್ ಬಿಯರ್ಗಳ ದರ ಅಷ್ಟೇನು ಹೆಚ್ಚಾಗುವುದಿಲ್ಲ, ಆದರೆ ಸ್ಟ್ರಾಂಗ್ ಬಿಯರ್ಗಳ ಬೆಲೆ ಭಾರೀ ಏರಿಕೆಯಾಗಲಿದೆ. ಉದಾಹರಣೆಗೆ ಒಂದು ಬಿಯರ್ ಬೆಲೆ ತೊಂಬತ್ತೆಂಟು ರೂಪಾಯಿ ಇದ್ದರೆ ಅದು ನೂರ ನಲವತ್ತೈದು ರೂಪಾಯಿ ಏರಿಕೆಯಾಗಲಿದೆ. ಹೊಸ ದರ ಇದೇ ಇಪ್ಪತ್ತರಿಂದ ಜಾರಿಗೆ ಬರಲಿದೆ. ಸರ್ಕಾರ ಈ ರೀತಿ ಬಿಯರ್ ಸುಂಕ ಹೆಚ್ಚಳದ ಮೂಲಕ ಪರೋಕ್ಷವಾಗಿ ಐಎಂಎಲ್ ಮಾರಾಟ ಹೆಚ್ಚಳ ಮಾಡಿಸಲು ಮುಂದಾಗಿದೆ. ಬಿಯರ್ ಮಾರಾಟದಿಂದ ಸರ್ಕಾರಕ್ಕೆ ಕಡಿಮೆ ಸುಂಕ ಸಂಗ್ರಹವಾಗಲಿದೆ. ಅದೇ ಐಎಂಎಲ್ ಮಾರಾಟ ಜಾಸ್ತಿಯಾದರೆ ಸುಂಕವೂ ಜಾಸ್ತಿ ಸಂಗ್ರಹವಾಗಲಿದೆ. ಅದೇನೇ ಇದ್ರೂ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬೆಲೆ ಏರಿಕೆ ವಿಚಾರ ಭಾರೀ ಸದ್ದು ಮಾಡುತ್ತಿದೆ. ಇದು One Minute Politics.